ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈ ದಿನ ವಿಶೇಷವಾಗಿ ನಾವು ಪ್ರದಕ್ಷಿಣೆಯ ಮಾಡುವಂಥ ಉದ್ದೇಶ ಮತ್ತು ಅದರ ಮಹತ್ವವನ್ನು ತಿಳಿದುಕೊಳ್ಳೋಣ. ಪ್ರದಕ್ಷಿಣೆಯನ್ನು ನಾವು ದೇವಾಲಯದಲ್ಲಿ ಯಾವಾಗಲೂ ಎಡದಿಂದ ಬಲಕ್ಕೆ ಬರುವಂಥದ್ದು. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಈ ಸ್ತೋತ್ರವನ್ನು ಹೇಳುತ್ತಾ ದೇವಾಲಯವಾಗಲಿ ಹಾಗೂ ತನ್ನನ್ನು ತಾನು ಪ್ರದಕ್ಷಿಣೆಯನ್ನು ಮಾಡುವುದಾಗಲಿ ಮಾಡಬೇಕು. ಪ್ರದಕ್ಷಿಣೆಯನ್ನು ಮಾಡುವ ಸಂದರ್ಭದಲ್ಲಿ ನಾವು ಅಭಿಷ್ಟಗಳು ಸಿದ್ಧಿಯಾಗಲಿ, ಕರ್ಮಗಳು ನಾಶವಾಗಲಿ, ಮೋಕ್ಷ ಪ್ರಾಪ್ತಿಯಾಗಲಿ ಅಂತೇಳಿ ದೇವರಲ್ಲಾಗಲಿ ಆತ್ಮದಲ್ಲಾಗಲಿ ನಮಸ್ಕಾರವನ್ನು ಮಾಡಬೇಕು. ದೇವಾಲಯದಲ್ಲಿ ನಾವು ಪದೇ ಪದೇ ಪ್ರದಕ್ಷಿಣೆಗಳನ್ನು ಮಾಡುವುದರಿಂದ ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳು, ಪ್ರಾರಬ್ಧ ಕರ್ಮಗಳು ಕಳೆಯುತ್ತಾ ಹೋಗುತ್ತದೆ. ಒಂದನೇ ಪ್ರದಕ್ಷಿಣೆಯನ್ನು ಮಾಡುವುದರಿಂದ ನಮಗೆ ಪಾಪಗಳು ನಾಶವಾಗುತ್ತದೆ, ಕರ್ಮಗಳು ನಾಶವಾಗುತ್ತದೆ. ಎರಡನೇ ಪ್ರದಕ್ಷಿಣೆಯನ್ನು ಮಾಡುವುದರಿಂದ ಆಧ್ಯಾತ್ಮಿಕವಾಗಿ ಲಾಭವಾಗುತ್ತದೆ. ಮೂರನೇ ಪ್ರದಕ್ಷಿಣೆಯನ್ನು ಮಾಡುವುದರಿಂದ ಮೋಕ್ಷಕ್ಕೆ ದಾರಿ, ಮೋಕ್ಷ ಫಲ ದೊರಕುತ್ತದೆ. ನಾವು ಪ್ರದಕ್ಷಿಣೆಯನ್ನು ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆಯನ್ನು ಮಾಡಬೇಕು ಎಂಬುದನ್ನು ತಿಳಿಯೋಣ. ಗಣಪತಿಗೆ ಒಂದು ಪ್ರದಕ್ಷಿಣೆ, ಸೂರ್ಯನಾರಾಯಣನಿಗೆ ಎರಡು ಪ್ರದಕ್ಷಿಣೆ, ಶಿವನಿಗೆ ಮೂರು ಪ್ರದಕ್ಷಿಣೆ, ವಿಷ್ಣು ದೇವಾಲಯದಲ್ಲಿ ನಾಲ್ಕು ಪ್ರದಕ್ಷಿಣೆ ಹಾಗೂ ಅಶ್ವತ್ಥ ವೃಕ್ಷಕ್ಕೆ ಏಳು ಪ್ರದಕ್ಷಿಣೆಯನ್ನ ನಾವು ಮಾಡಬೇಕಾಗುತ್ತದೆ. ಏಕಂ ಗಣಪತೆ ಕುರ್ಯಾತ್, ದ್ವಿ ಸೂರ್ಯೇ, ತ್ರೀಣಿ ಶಂಕರೇ, ಚತ್ವಾರಿ ಕೇಶವಾದೇವಿ, ಸಪ್ತ ಅಶ್ವತ್ಥ ಪ್ರದಕ್ಷಿಣ. ಹೆಜ್ಜೆ ಸೇವೆಯನ್ನು ಮಾಡುವಾಗ ನಾವು ಮೊದಲನೇ ಹೆಜ್ಜೆ ಮಾನಸಿಕವಾಗಿ ನಾವು ಮಾಡಿರುವಂಥ ಕರ್ಮಗಳನ್ನು ನಿವಾರಣೆಯನ್ನು ಮಾಡುತ್ತದೆ. ಎರಡನೇ ಹೆಜ್ಜೆಯನ್ನು ನಾವು ಇಟ್ಟಾಗ ನಾವು ಮಾತಿನಿಂದ ಮಾಡಿದಂಥ ಕರ್ಮ ಫಲಗಳು ನಿವಾರಣೆಯಾಗುತ್ತದೆ. ಮೂರನೇ ಹೆಜ್ಜೆಯನ್ನು ನಾವು ಇಟ್ಟಾಗ ನಾವು ಶಾರೀರಿಕವಾಗಿ ಮಾಡಿದಂಥ ಕರ್ಮ ಫಲಗಳು ನಿವೃತ್ತಿಯನ್ನು ಹೊಂದುತ್ತದೆ. ದೇವಾಲಯದಲ್ಲಿ ನಾವು ಎಷ್ಟು ಪ್ರದಕ್ಷಿಣೆ ಮಾಡಿದರೆ ಯಾವ ಫಲಗಳು ವೃದ್ಧಿಸುತ್ತದೆ ಎಂದು ತಿಳಿಯೋಣ. ದೇವಾಲಯದಲ್ಲಿ ಐದು ಪ್ರದಕ್ಷಿಣೆಯನ್ನ ಮಾಡುವುದರಿಂದ ಜಯ ಲಭಿಸುತ್ತದೆ, ಅಂದರೆ ವಿಜಯ ಪ್ರಾಪ್ತಿಯಾಗುತ್ತದೆ. ದೇವಾಲಯದಲ್ಲಿ ಏಳು ಪ್ರದಕ್ಷಿಣೆಯನ್ನ ಮಾಡುವುದರಿಂದ ಶತ್ರುನಾಶವಾಗಿ ಶತ್ರುವಿನಿಂದ ಮುಕ್ತಿ ಸಿಗುತ್ತದೆ.
ಒಂಬತ್ತು ಬಾರಿ ಪ್ರದಕ್ಷಿಣೆಯನ್ನು ಮಾಡುವುದರಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ. ಹನ್ನೊಂದು ಬಾರಿ ಪ್ರದಕ್ಷಿಣೆಯನ್ನು ಮಾಡುವುದರಿಂದ ಆಯುಷ್ಯ ವೃದ್ಧಿಸುತ್ತದೆ. ಹದಿಮೂರು ಬಾರಿ ಪ್ರದಕ್ಷಿಣೆಯನ್ನು ಮಾಡುವುದರಿಂದ ಧನ ಪ್ರಾಪ್ತಿಯಾಗುತ್ತದೆ, ಇಷ್ಟಾರ್ಥಗಳು ಲಭಿಸುತ್ತದೆ, ವ್ಯವಹಾರಗಳು ವೃದ್ಧಿಯಾಗುತ್ತದೆ. ಹತ್ತೊಂಬತ್ತು ಬಾರಿ ಪ್ರದಕ್ಷಿಣೆಯನ್ನು ಮಾಡುವುದರಿಂದ ರೋಗ ರುಜಿನಗಳು, ಅಕಾಲ ಮೃತ್ಯುಗಳು, ಕಾಯಿಲೆಗಳು, ದೀರ್ಘಕಾಲ ವ್ಯಾಧಿಗಳು ಶಮನವಾಗುತ್ತದೆ. ದೇವಾಲಯಗಳಲ್ಲಿ ಬೆಳಗಿನ ಜಾವ ಪ್ರದಕ್ಷಿಣೆಯನ್ನು ಮಾಡಿದರೆ ರೋಗಗಳು ನಿವ್ ಪಾಪಕರ್ಮಗಳು ಕಳೆಯುತ್ತದೆ. ದೇವಾಲಯದಲ್ಲಿ ಮಧ್ಯಾಹ್ನದ ವೇಳೆ ಪ್ರದಕ್ಷಿಣೆಯನ್ನು ಮಾಡಿದರೆ ಇಷ್ಟಾರ್ಥ ಫಲ ಸಿದ್ಧಿಯಾಗುತ್ತದೆ, ವ್ಯಾಪಾರ ವ್ಯವಹಾರಗಳಲ್ಲಿ ವೃದ್ಧಿಯಾಗುತ್ತದೆ, ಧನಪ್ರಾಪ್ತಿಯಾಗುತ್ತದೆ. ಸಂಜೆಯ ಸಮಯದಲ್ಲಿ ದೇವಾಲಯದಲ್ಲಿ ಪ್ರದಕ್ಷಿಣೆಯನ್ನು ಮಾಡಿದರೆ ಪಾಪಕರ್ಮಗಳು, ಪ್ರಾರಬ್ಧ ಕರ್ಮಗಳು, ದೋಷಗಳು, ಗ್ರಹದೋಷಗಳು ನಿವಾರಣೆಯಾಗುತ್ತದೆ. ರಾತ್ರಿ ವೇಳೆಯಲ್ಲಿ ದೇವಸ್ಥಾನಕ್ಕೆ ಪ್ರದಕ್ಷಿಣೆಯನ್ನು ಮಾಡಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ, ಜೀವನದಲ್ಲಿ ಯಶಸ್ಸು ಸಿಗುತ್ತದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಹಾಗೂ ತಮಗೆ ಯಾವ ವಿಚಾರದ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ ಇದೆಯೋ ಆ ವಿಚಾರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.